ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು KGF ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ BCA, BCom, BSc, BBA ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಎಲ್ಲ ಕಡೆನೂ ನಮ್ಮ ಕಾಂಗ್ರೆಸ್ ಪ್ರಚಾರ ಭರ್ಜರವಾಗಿ ನಡೀತಾ ಇದೆ. ಕಡ್ಡಾಯವಾಗಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಕೂತ್ಕೊಳ್ಳುತ್ತಂತ ಒಂದು ನಂಬಿಕೆನೂ ಇದೆ. ಮತ್ತೆ ದೇವ್ರ ಮೇಲೇನೂ ನಿಷ್ಠೆ ಇಟ್ಟಿದ್ದೀವಿ. ಯಾವೊಂದಕ್ಕೂ ದೇವ್ರಂತಕ್ಕಂಥ ಒಂದು ದೊಡ್ಡವನು, ಪ್ರಚಾರ ಮಾಡೋದು ನಮ್ಮ ಕರ್ತವ್ಯ, ಅದು ನಾವು ಮಾಡ್ತಾನೆ ಇದ್ದೀವಿ.
2000 కరెంట్ ఫ్రీ అయిందా?
ಗೃಹಜ್ಯೋತಿ ಬರ್ತಾ ಇದೆ, ಗೃಹಲಕ್ಷ್ಮಿ ಬರ್ತಾ ಇದೆ, ಮತ್ತೆ ಬಂದ್ಬಿಟ್ಟು ನೀವು ಬಂದ್ಬಿಟ್ಟು ಅಕ್ಕಿ 5 kg ಬರ್ತಾ ಇದೆ. 5 ಗ್ಯಾರಂಟಿಗಳು ಏನ್ ನಡೆದಿದೀವಿ ಅದೇ ನುಡಿತಕ್ಕಂಥದ್ದು ನಮ್ಮ ಸರ್ಕಾರ ಕೊಟ್ಟಿದೆ. ಇವಾಗ ಇದು ಸ್ಟೇಟ್ ಅಲ್ಲಿ ಏನ್ ಹೇಳಿದಾರೆ ಅದನ್ನ ಕಡ್ಡಾಯವಾಗಿ ನಡೀತಾ ಇದೆ. ಇವಾಗ ಸೆಂಟ್ರಲ್ ಅಲ್ಲಿ ನಾವು MP ನಮ್ದಾಗಿ ಸೆಂಟ್ರಲ್ ರಾಹುಲ್ ಗಾಂಧಿ ಕೂತ್ಕೊಂಡ್ರೆ ನಮ್ಗೆ ಇದು 5 ಗ್ಯಾರಂಟಿಗಳು ಮತ್ತೆ ಹೇಳ್ತಕ್ಕಂಥ 5 ಗ್ಯಾರಂಟಿಗಳು ನಮ್ಗೆ ಕಡ್ಡಾಯವಾಗಿ ಆಗುತ್ತೆ. 1 ಲಕ್ಷ ಬಂದ್ಬಿಟ್ಟು ಕೂತ್ಕೊಳ್ಳುತ್ತೆ, ನಮ್ಮ ಅಕೌಂಟ್ಗೆ ಬಂದು ಕೂತ್ಕೊಳ್ಳುತ್ತೆ.
ఏడాది ఏడాది వచ్చి
ಒಂದೊಂದು ವರ್ಷಕ್ಕೆ ಒಂದೊಂದು ಹೆಣ್ಮಗು ಮನೆಗೆ. ಅರ್ಥ ಆಯ್ತಾ? ಮರೀದಿರ ನೀವು KV ಗೌತಮ್ಗೆ MPಗೆ ಅದು ಹಾಗೆ.
ಸ್ಟಾರ್ಟ್ ಮಾಡಿದ್ದೀವಿ ನಮ್ಮ ವಾರ್ಡಲ್ಲಿ. ನಮ್ಮ ವಾರ್ಡ್ ಅಂತಲ್ಲ, ಎಲ್ಲ ಜಿಲ್ಲೆಯಲ್ಲಿ, ಕೋಲಾರ ಜಿಲ್ಲೆ ಎಲ್ಲ ಕಾಂಗ್ರೆಸ್ KV Gautam ಅವ್ರನ್ನ ನಾವು ಓಟ್ ಕೇಳ್ತಾ ಇದ್ದೇವೆ. ನಮಗೆ ಯಾರ್ಯಾರು ಗೊತ್ತಿದ್ದಾರೆ ಆಚೆಗಡೆ, ಅಲ್ಲಿ ಕೂಡ ನಾವು ಫೋನ್ ಮುಖಾಂತರ ನಮಗೆ ಯಾರು ನಮ್ಮ ಯೂತ್ ಕಾಂಗ್ರೆಸ್, ನಾವು ಫಸ್ಟ್ ಯೂತ್ ಕಾಂಗ್ರೆಸ್ಸಿಂದ ನಾವು ಬಂದಿರೋದು. ಅಲ್ಲಿಂದ ನಮ್ಮ ಯೂತ್ ಕಾಂಗ್ರೆಸ್ಸಲ್ಲಿ ನಮಗೆ ಯಾರ್ಯಾರು ಟಚ್ ಇದ್ದಾರೆ ಅವ್ರಿಗೆಲ್ಲ ನಾವು ಕಾಲ್ಗಳು ಮಾಡಿ ಎಲ್ಲ KV Gautam ಅವ್ರಿಗೆ ಮಾಡಿ ಅಂತೇಳ್ಬಿಟ್ಟು ನಾವೆಲ್ಲ ಇದು ಮಾಡಿ KV Gautam ಅವ್ರನ್ನ 1ನೇ ನಂಬರ್ KV Gautam ಅವ್ರನ್ನ ನಾವು ಮಾಡ್ತಾ ಇದ್ದೀವಿ. ఒక లక్ష రూపాయలు కూడా వస్తుంది మీకు ఏడాదికి 1,00,000 రూపాయలు. ఇది 2000, ఇది 1 లక్ష, 1,24,000 అవుతుంది ఏడాదికి. ఎంత రెడీ చేపిస్తామో. ఇది KV Gautam 1వ నంబరు కాంగ్రెస్
ఫస్ట్ చేయి గుర్తే వస్తుంది, దానికే మీరు
పైన ఉంటుంది 1వ నంబర్.
ಇವತ್ತೊಂದು ದಿವಸ ಯೂತ್ ಕಾಂಗ್ರೆಸ್ ಟೀಮ್ ಕೂಡ ಎಲ್ಲ ಜಿಲ್ಲೆಯಲ್ಲಿ ನಮ್ಮ ಡಿಸ್ಟಿಕ್ ಅಧ್ಯಕ್ಷರು ಕೂಡ ಇದ್ದಾರೆ, ಫ್ರಾನ್ಸಸ್ ಅಂತ, ಅವರು ಕೂಡ ಒಳ್ಳೆ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಬೇತ್ಮಂಗ್ಲಲ್ಲಿ ಕೂಡ ನಮ್ಮ ಯೂತ್ ಕಾಂಗ್ರೆಸ್ ಟೀಮು ನಮ್ಮ ಉಪಾಧ್ಯಕ್ಷರಿದ್ದಾರೆ ಮಂಜೂರ್ ಅವರು, ಅವರು ಕೂಡ ಒಳ್ಳೆ ವಾರ್ಡ್ ವಾರ್ಡ್ ಹೋಗಿ ಎಲ್ರಿಗೆ 5 ಗ್ಯಾರಂಟಿ ಹೇಳ್ತಾ ಇದ್ದಾರೆ. ನಮ್ಮ ಯೂತ್ ಕಾಂಗ್ರೆಸ್ ಎಲ್ಲ ಯುವಕರು ಎಲ್ಲ ರಾಹುಲ್ ಗಾಂಧಿಗೆ ನೋಡಿ ಅವರೆಲ್ಲ ಯುವಕರು ಕೂಡ ಒಂದು ಇದು ಆಗುತ್ತೆ ಕಾಂಗ್ರೆಸ್ ಸೆಂಟ್ರಲ್ಲಿ ಬಂದರೆ ಅಂತ ಯುವಕರು ಕೂಡ ಹೇಳ್ತಾ ಇದ್ದಾರೆ, ಓಟ್ ಹಾಕ್ತೀವಂತ ಕಾಂಗ್ರೆಸ್ಗೆ. ಯೂತ್ ಕಾಂಗ್ರೆಸ್ಸು ಎಲ್ಲ ಸ್ಟೇಟಲ್ಲಿ, ಜಿಲ್ಲೆಯಲ್ಲಿ ಎಲ್ಲ ಸ್ಟೇಟಲ್ಲಿ ಫುಲ್ ವರ್ಕ್ ಮಾಡ್ತಾ ಇದೆ MP ಎಲೆಕ್ಷನ್ಗೆ. ಇಲ್ಲಿ ಕೂಡ ಯೂತ್ ಕಾಂಗ್ರೆಸ್ಸು ಒಳ್ಳೆ ಇದೆ.
ನಾವೆಲ್ಲರೂ ಸೇರಿ KV Gautam ಅವ್ರಿಗೆ ಈ ಚುನಾವಣೆಯಲ್ಲಿ ಗೆಲ್ಲಿಸ್ತೀವಿ.
ಇನ್ನ ನಾವು ನಡೀತಕ್ಕಂಥ ಒಂದು 5 ಗ್ಯಾರಂಟಿಗಳನ್ನ ಹೇಳಿ ಎಲ್ರಿಗೂ ಜನರಿಗೂ ಎಲ್ಲ ಒಂದು ಯಾವ ಥರ ಗೃಹಲಕ್ಷ್ಮಿದು, ಗೃಹ ಜ್ಯೋತಿ ಮತ್ತು ಅನ್ನಭಾಗ್ಯ ಮತ್ತು ಬಂದ್ಬಿಟ್ಟು ಯುವ ಯೋಜನೆ ಅಂದ್ಬಿಟ್ಟು ಅದು 5 ಕಡ್ಡಾಯವಾಗಿ ಎಲ್ಲ ಮನೆಗಳಿಗೂ ತಲುಪ್ತಾ ಇದೆ. ನೀವು ಕಡ್ಡಾಯವಾಗಿ ಅಂದ್ರೆ ಒಂದು ಬಂದ್ಬಿಟ್ಟು ಯಾರು ಎಜುಕೇಶನ್ ಇದೆ ತಗೊಂಡಿದಾರ ಮಕ್ಕಳು ಅವ್ರಿಗೆ ಮಾತ್ರ ಬಂದ್ಬಿಟ್ಟು 1,500 3,000 ಅದು ಹೋಗ್ತಾ ಇದೆ. ಮಿಕ್ಕಿದ ಎಲ್ಲ 3 ಗ್ಯಾರಂಟಿಗಳನ್ನು ಕಡ್ಡಾಯವಾಗಿ ನಡೀತಾನೆ ಇದೆ ನಮ್ಮ ಇದನ್ನು 4 ಗ್ಯಾರಂಟಿಗಳನ್ನು. ಮತ್ತು ಇವಾಗ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಬಂದು ರಾಹುಲ್ ಗಾಂಧೀಜಿ ಅವ್ರು ಕೂತ್ಕೊಂಡ್ರೆ ಇದು 5 ಗ್ಯಾರಂಟಿಗಳನ್ಬಿಟ್ಟು ಇಶ್ಯೂ ಮಾಡಿದ್ದಾರೆ. ಈ 5 ಗ್ಯಾರಂಟಿಗಳು ಕಡ್ಡಾಯವಾಗಿ ಬರುತ್ತೆ.
ಇಲ್ಲ, 25 ಇರೋದು 5 ಇವಾಗ ಬಿಟ್ಟಿದ್ದಾರೆ ಮ್ಯಾನಿಫೆಸ್ಟೋ.
ಒಂದು ಬಂದ್ಬಿಟ್ಟು 5 ಗ್ಯಾರಂಟಿಗಳಂತ ಕೊಟ್ಟಿದ್ದಾರೆ ಇಲ್ಲಿ ಆಲ್ರೆಡಿ ಅಲ್ಲಿ ನಮ್ಮ ಪಾಂಪ್ಲೆಟ್ ಅಲ್ಲೂ 1 ಲಕ್ಷ ಒಂದು ಗೃಹಿಣಿಗೆ ಕೊಡ್ತಾರೆ ಅಂತ ಮನೆ ಮನೆಗೆ ಅಂತ ಹೇಳಿದ್ದಾರೆ. ಆಗ್ಲಿ, ದೇವ್ರೊಂದು ದೊಡ್ಡವನು, ನಾವು ಮಾಡೋ ಪ್ರಚಾರ ನಾವು ಮಾಡ್ತಾ ಇದ್ದೀವಿ. ಆದ್ರೆ ಅದಕ್ಕೆ ತಕ್ಕಂತಾಗೆ ಜನರನ್ನು ಸ್ಪಂದಿಸ್ಕೊಂಡು ಯಾವ ತರ ನಮ್ ಗೌರ್ಮೆಂಟ್ ಹೇಳಿದ್ಯೋ, ಸ್ಟೇಟ್ ಗೌರ್ಮೆಂಟ್ ಯಾವ ತರ ನಮ್ಮನ್ನ ಹೇಳಿತ್ತು, ನುಡಿತಕ್ಕಂಥದ್ದು ನಡೆದಿದೆ ನಮ್ಮ ಕರ್ನಾಟಕ ಗೌರ್ಮೆಂಟು. ಹಾಗೆ ನಮ್ಮ ಸೆಂಟ್ರಲ್ ಗೌರ್ಮೆಂಟು ನಡೆಯುತ್ತೆ ಅಂತ, ಕಾಂಗ್ರೆಸ್ ಗೌರ್ಮೆಂಟ್ ನಡೆಯುತ್ತೆ ಅಂತ ನಮ್ಗೆ ನಿಷ್ಠೆಯಿಂದ ನಮ್ಮ ಇದರಿಂದ ನಾವು ನಿಷ್ಠೆಯಿಂದ ಮಾಡ್ತಾ ಇದ್ದೀವಿ. ನೋಡೋಣ ನೆಕ್ಸ್ಟ್ ಬರ್ತಕ್ಕಂಥ ಎಲೆಕ್ಷನ್ ಅಲ್ಲಿ ಯಾವ ತರ ಏನಾಗುತ್ತೆ. MP KV Gautam ಅವರು ತುಂಬಾ ಹೊರಗಡೆ ಎಲ್ಲ ತುಂಬಾ ಚೆನ್ನಾಗಿ ಅವರು ಸ್ಪಂದಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರದ್ದು ಆ ಕಡೆ ಆ ಕಡೆ ಅವ್ರ ಟೈಮ್ ಕಡಿಮೆ ಇಂದ ತಕ್ಕಂತ ಇದೆ, ಇದರಿಂದ ಅವರು ಸ್ವಲ್ಪ ಕಡೆಯಲ್ಲಿ ಬಂದು ಮೀಟ್ ಆಗ್ತಾ ಇಲ್ಲ. ಅದಕ್ಕೆ ಒಂದು ನನ್ನಿಂದನೂ ಒಂದು ಕ್ಷಮೆ ಕೇಳ್ತೀನಿ, ಮೀಡಿಯಾ ಅವ್ರಿಗೂ ಹೇಳ್ತಾ ಇದ್ದೀನಿ. ಬಟ್ ಏನಂದ್ರೆ ಎಲ್ಲ ಕಡೆನೂ ಪ್ರಚಾರ ಮಾಡ್ತಾ ಇರೋದಕ್ಕನ್ನು ನೀವು ಸರಿಯಾಗಿ ಹೇಳಿ ಸ್ಪಂದಿಸಿದ್ರೆ, ಎಲ್ಲ ಕಡೆನೂ ಹೋಗಿದ್ರೆ, ಯೂಟ್ಯೂಬ್ ಚಾನಲ್ಸ್ ಅಂದನು ಚೆನ್ನಾಗಿ ಹೇಳ್ಕೊಂಡ್ ಬಂದ್ರೆ ಅವ್ರಿಗೂ ಗೊತ್ತಾಗುತ್ತೆ ಏನು ಅಂತ. ಯಾವ್ದು ಗೊತ್ತಿಲ್ಲ ಅದನ್ನ ಮಾತ್ರ ತೋರ್ಸ್ಕೊಂಡ್ ಬಂದ್ರೆ ಅದು ಚೆನ್ನಾಗಿರಲ್ಲ. ಯಾವ್ದಿದೆ ಪರ್ಫೆಕ್ಟ್ ಫ್ಯಾಕ್ಟ್ ಏನಿದೆ ಅದನ್ನ ತೋರ್ಸಿದ್ರೆ ಜನರ ತಲೆಗೂ ಹೋಗುತ್ತೆ, ಅವ್ರಿಗೂ ಮನ್ಸ್ ಬರುತ್ತೆ, ಇಲ್ಲ ಈ ಗೌರ್ಮೆಂಟ್ ಕೂತ್ಕೊಂಡ್ರೆ ನಮ್ಮ ಮುಂದೆ ನಮ್ದು ಭವಿಷ್ಯ ಇದೆ ಅಂದ್ಬಿಟ್ಟು ತಿಳ್ಕೊಂಡ್ ಮಾಡ್ತಾರೆ.
ನಾವು ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಗ್ಯಾರಂಟಿಗಳು ಕೊಟ್ಟಿದ್ರು ಅದೆಲ್ಲ ನಾವು ಕರೆಕ್ಟಾಗಿ ನಡ್ಕೊಂಡಿದ್ದೀವಿ. ಅದೇ ಗ್ಯಾರಂಟಿಗಳ ಮೇಲೆ ಇವತ್ತು ನಾವು ಓಟ್ ಕೇಳಕ್ಕೆ ಕೂಡ ನಾವು ಸಿದ್ಧ. ಓಟ್ ನಮಗೆ ಎಲ್ಲೋದ್ರೆ ಕೂಡ ಜನಗಳು ನಮಗೆ ಮರ್ಯಾದೆ ಕೊಡ್ತಾ ಇದ್ದಾರೆ. ಹೇಳಿದ್ದು ಕೆಲಸ ಮಾಡಿದ್ದೀರಾ, ಅದೇ ಇದರಿಂದ ನಾವು ನಡ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರು ನಮಗೆ ಸಹಾಯ ಮಾಡಿದ್ದಾರೆ, ನಮ್ಮಿಂದ ಏನಾಗತ್ತೆ ಅವ್ರಿಗೆ ನಾವು ಸಹಾಯ ಮಾಡೋಕೆ ನಾವು ಸಿದ್ಧ ಇದ್ದೀವಿ.
पूरा आ रहा है बाहर।
लाख रुपए फिर अब राहुल गांधी प्राइम मिनिस्टर है तो लाख रुपए, ये 2000 ये लाख रुपए, 1,20,000 को 4000 रुपए साल को तुम्हारे अकाउंट का आती।
अभी आप डालना किसे
KV Gautam एक number Congress.
KV Gautam Congress पहला नंबर आता, उसे डालना जरूर से।
क्या बताना
हमारे पूरे पक्के वोटान चाहिए, कहाँ भी जाते नहीं, हमारे वोटा पक्के वोटान से जरूर से करना हाथ को।
सही सही है। हाँ, सही होता है। हाँ, हमारे बच्चा से भी बोलिए सर, रमीज रमी ना चना बेटे बस में आ बस अपना गया तो।
पूरा बुला को दलाना।